ನೀವು ನೋಡ್ತಾ ಇದ್ದೀರಾ ಟೈಮ್ ನೈನ್ ನ್ಯೂಸ್, ನಾನು ಪ್ರಭುದೇವ್. ನಮ್ಮ ಮೆಟ್ರೋ ಪ್ರಯಾಣ ದರವನ್ನ ಬಿಎಂಆರ್ಸಿಎಲ್ ಹೆಚ್ಚಳ ಮಾಡಿ ಮಾರ್ಚ್ ಎಂಟಕ್ಕೆ ಒಂದು ತಿಂಗಳು ತುಂಬಿದೆ. ದರ ಏರಿಕೆಯ ಬಿಸಿಯಿಂದ ಮೆಟ್ರೋ ತೊರೆದವರು ಇನ್ನೂ ಕೂಡ ವಾಪಸ್ ಆಗಿಲ್ಲ. ಹಾಗಾಗಿ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಒಂದು ತಿಂಗಳಲ್ಲಿ ಬರೋಬ್ಬರಿ ನಲವತ್ತು ಲಕ್ಷದಷ್ಟು ಕಡಿಮೆ ಆಗಿದೆ. ಈ ಕಳೆದ ಭಾನುವಾರ ಅತಿ ಕಡಿಮೆ ಪ್ರಯಾಣಿಕರ ಸಂಖ್ಯೆ ದಾಖಲಾಗಿದೆ. ಜನವರಿಯಲ್ಲಿ ಅಂದ್ರೆ ಈ ವೀಕ್ ಡೇಸ್ ಅಲ್ಲಿ ಕಂಪೇರ್ ಮಾಡಿದ್ರೆ ಸೋಮವಾರದಿಂದ ಶುಕ್ರವಾರದವರೆಗೆ ದಿನಕ್ಕೆ ಸರಾಸರಿ ಎಂಟು ಪಾಯಿಂಟ್ ಐದು ಲಕ್ಷ ಜನರು ಸಂಚರಿಸ್ತಾ ಇದ್ರು. ಈಗ ಅದು ಏಳು ಪಾಯಿಂಟ್ ಮೂರು ಸೊನ್ನೆ ಲಕ್ಷಕ್ಕೆ ಇಳಿದಿದೆ. ವಾರಾಂತ್ಯದಲ್ಲಿ ಅಂದ್ರೆ ಈ ವೀಕೆಂಡ್ಗಳಲ್ಲಿ ನಾವು ಗಮನಿಸಿದ್ರೆ ಸಾಟರ್ಡೆ ಸಂಡೇ ಟೈಮ್ ಅಲ್ಲಿ ದಿನಗಳಲ್ಲಿ ಸರಾಸರಿ ಏಳು ಲಕ್ಷ ಇರ್ತಾ ಇದ್ದಂತ ಪ್ರಯಾಣಿಕರ ಸಂಖ್ಯೆ ಐದು ಪಾಯಿಂಟ್ ಎಂಟು ಲಕ್ಷಕ್ಕೆ ಇಳಿಕೆಯಾಗಿದೆ. ಮಾರ್ಚ್ ಒಂಬತ್ತರಂದು ಕೇವಲ ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಜನರು ಮಾತ್ರ ಪ್ರಯಾಣಿಸಿದ್ದಾರೆ. ಇನ್ನ ಜನವರಿ ವಿಚಾರಕ್ಕೆ ಬರೋದಾದ್ರೆ ಜನವರಿ ಇಪ್ಪತ್ತೇಳರಂದು ಒಂಬತ್ತು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಜನರು ಸಂಚರಿಸಿದ್ದು ಆ ತಿಂಗಳ ಗರಿಷ್ಠ ಸಂಖ್ಯೆ ಇದು ಅಂತೇಳಿ ಕನ್ಸಿಡರ್ ಮಾಡಲಾಗಿತ್ತು. ಇನ್ನ ಫೆಬ್ರವರಿ ಒಂಬತ್ತರಂದು ಪರಿಷ್ಕೃತ ದರ ಜಾರಿಯಾಗಿದ್ದು ಅಲ್ಲಿಂದ ಮಾರ್ಚ್ ಎಂಟರವರೆಗಿನ ಒಂದು ತಿಂಗಳಲ್ಲಿ ಮೂರು ಬಾರಿ ಹೊರತುಪಡಿಸಿ ಎಂಟು ಲಕ್ಷದ ಗಡಿಯನ್ನ ದಾಟಿಲ್ಲ. ಮತ್ತೊಂದ್ ಕಡೆ ಕರ್ನಾಟಕ ವಾಯು ಮಾಲಿನ್ಯ ಮಂಡಳಿ ನೀಡಿದ ವರದಿಯ ಪ್ರಕಾರ ನಗರದಲ್ಲಿ ಮಾಲಿನ್ಯ ಮಟ್ಟ ಹೆಚ್ಚಳ ಆಗಿದೆ. ಹೀಗೆ ವಾಯು ಮಾಲಿನ್ಯ ಏನಾದ್ರೂ ಏರಿಕೆ ಆದ್ರೆ ಅಸ್ತಮಾದಿಂದ ಕ್ಯಾನ್ಸರ್ ತನಕ ರೋಗಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಒಟ್ನಲ್ಲಿ ಈ ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡಿದ ನಂತರ ಪ್ರಯಾಣಿಕರು ದಿನದಿಂದ ದಿನಕ್ಕೆ ಮೆಟ್ರೋ ರೈಲಿನಿಂದ ದೂರವಾಗ್ತಿದ್ದಾರೆ. ಇದರಿಂದ ನಗರದಲ್ಲಿ ವಿಪರೀತ ಟ್ರಾಫಿಕ್ ಮತ್ತು ವಾಯು ಮಾಲಿನ್ಯ ಹೆಚ್ಚಾಗ್ತಾ ಇರೋದು ಕೂಡ ಸುಳ್ಳಲ್ಲ.